ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕಾಷಾಯ ವಸ್ತ್ರಂ ಕರದಂಡಧಾರಿಣಂ ಕಮಂಡಲು ಪದ್ಮಕರೇಣ ಶಂಖಂ ಚಕ್ರಂ ಗದಾಭೂಷಿತ ಭೂಷಣಾಢ್ಯಂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಔದುಂಬರ ಕಲ್ಪವೃಕ್ಷ ಕಾಮಧೇನುಶ್ಚ ಸಂಗಮಃ ಚಿಂತಾಮಣಿರ್ಗುರೋಃ ಪಾದೌ ದುರ್ಲಭೋ ಭುವನತ್ರಯೇ ಕೃತೆ ಜನಾರ್ದನೋ ದೇವಸ್ತೇತ್ರಾಯಾಂ ರಘುನಂದನಃ ದ್ವಾಪರೇ ರಾಮಕೃಷ್ಣೌ ಸ ಕಲೌ ಶ್ರೀಪಾದ ಶ್ರೀವಲ್ಲಭ. ಶ್ರೋತೃಗಳಿಗೆ ಹಂಸಕವಿ ವಿರಚಿತ ಶ್ರೀ ದತ್ತ ಭಾಗವತದ ಮೂರನೇ ಭಾಗ ಉತ್ತರಕಾಂಡ ಪ್ರಥಮ ಸ್ಕಂದ ಶ್ರೀಪಾದ ಶ್ರೀವಲ್ಲಭ ಲೀಲಾಮೃತದಲ್ಲಿ ತಂದೆ ತಾಯಿ ಹಾಗೂ ಅಮ್ಮಮ್ಮ ತಾತಂದಿರಿಗೆ ಶ್ರೀಪಾದರು ಕುರುಗಡ್ಡೆಯಲ್ಲಿ ಮತ್ತೆ ದರ್ಶನ ನೀಡಿದ್ದು, ಅಲ್ಲದೆ ತಮ್ಮ ಭಕ್ತರಿಗೆ ಹೇಳಿದ ಶ್ರೀಪಾದರ ದಿವ್ಯವಾಣಿಗಳು ಎಂಬ 19ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಹೇಳಿದಂತೆ ತನ್ನೊಂದಿಗೆ ಸನ್ಯಾಸಿಯು ಮೌನವಹಿಸಿ ಸಾಗಿದಾಗ ಶಂಕರ ಭಟ್ಟನು ಕೆಲವೇ ದಿನಗಳಲ್ಲಿ ಶ್ರೀಪಾದರ ಜನ್ಮಸ್ಥಳವಾದ ಪೀಠಿಕಾಪುರಕ್ಕೆ ಬಂದು ತಲುಪಿದನು. ಅಂದು ಬಾಪನ್ನಾರ್ಯರ ಮನೆಯಲ್ಲಿ ಊಟ ವಸತಿಗಾಗಿ ಏರ್ಪಾಡಾಯಿತು. ಅವನು ಬಾಪನ್ನಾರ್ಯರನ್ನು ಕುರಿತು ಶ್ರೀಪಾದರ ಬಾಲಲೀಲೆಗಳನ್ನೆಲ್ಲ ಕೇಳಿ ತಿಳಿದುಕೊಂಡನು. ಮಾರನೇ ದಿನ ನರಸಿಂಹವರ್ಮರ ಭೇಟಿಯಾಗುವುದು. ಅವರು ಕುರುಗಡ್ಡೆಗೆ ಹೋಗಿ ಶ್ರೀಪಾದರ ದರ್ಶನ ಪಡೆದು ಬರಬೇಕು ಎಂದಾಗ ಶ್ರೇಷ್ಠಿಗಳು ಬಾಪನ್ನಾರ್ಯರು ಒಪ್ಪಿದರು. ಈ ವಿಷಯವು ಶಂಕರಭಟ್ಟನಿಂದ ಅರಿತುಕೊಂಡ ಸುಮತಿಯು ಮಗನ ಯೋಗಕ್ಷೇಮವನ್ನು ಶಂಕರಭಟ್ಟನಲ್ಲಿ ವಿಚಾರಿಸುವಳು. ಅತ್ತ ಅಪ್ಪಲರಾಜ ಶರ್ಮರಿಗೂ ಒಮ್ಮೆ ಮಗನನ್ನು ಕಣ್ಣಾರೆ ನೋಡಬೇಕೆಂಬ ಬಯಕೆಯಾಯಿತು. ಎಲ್ಲರೂ ಕುರುಗಡ್ಡೆಗೆ ಹೋಗುವ ನಿರ್ಧಾರ ಕೈಗೊಂಡರು. ಒಟ್ಟು 18 ಕುದುರೆ ಗಾಡಿಗಳು ಪ್ರಯಾಣಕ್ಕೆ ಸಿದ್ಧಗೊಂಡವು. ಎಲ್ಲರೂ ಕುರುಗಡ್ಡೆಗೆ ಪ್ರಯಾಣ ಬೆಳೆಸಿದರು. ಸುಮತಿಯು ಯಾವಾಗ ಮಗನನ್ನು ನೋಡುವೆನೋ ಎಂದು ಕಣ್ಣೀರಿಡುತ್ತಿದ್ದಳು. ಇತ್ತ ಸರ್ವಾಂತರ್ಯಾಮಿಯಾದ ಶ್ರೀಪಾದರು ಇದೆಲ್ಲವನ್ನೂ ಗಮನಿಸುತ್ತಲೇ ಇದ್ದರು. ಇದ್ದಕ್ಕಿದ್ದಂತೆ ಗಾಡಿಯಲ್ಲಿ ಪ್ರಯಾಣ ಮಾಡುವವರಿಗೆಲ್ಲ ನಿದ್ದೆ ಬಂದಂತಾಗಿ ಎಲ್ಲರೂ ತೂಕಡಿಸ ಹತ್ತಿದರು. ಅವರೆಲ್ಲರೂ ಮತ್ತೆ ಕಣ್ಣು ತೆರೆಯುವಷ್ಟರಲ್ಲಿ ಅವರುಗಳು ಪಂಚದೇವ್ ಪಹಾಡ್ಗೆ ಬಂದಿದ್ದರು. ಎಲ್ಲರಿಗೂ ಆಶ್ಚರ್ಯವೇ ಆಶ್ಚರ್ಯ. ಕೆಲವರು ಇದು ಕನಸೋ ನನಸೋ ಎಂದುಕೊಳ್ಳುತ್ತಿದ್ದರು. ಅಷ್ಟರಲ್ಲಿ ದಾರಿಹೋಕರೊಬ್ಬರು, ಬನ್ನಿ, ನೀವು ಪೀಠಿಕಾಪುರದಿಂದ ಮುಂಜಾನೆ ಹೊರಟು ಕೆಲವೇ ಗಂಟೆಗಳಲ್ಲಿ ಇಲ್ಲಿಗೆ ಬಂದಿದ್ದೀರಿ. ಇದೆಲ್ಲದಕ್ಕೂ ಶ್ರೀಪಾದರ ಲೀಲೆಗಳೇ ಕಾರಣ. ಇಂದು ಗುರುವಾರವಾಗಿದ್ದರಿಂದ ಇಲ್ಲಿ ಶ್ರೀಪಾದರ ದರ್ಬಾರ ನಡೆಯುತ್ತದೆ ಎಂದು ಹೇಳಿ ಆ ವ್ಯಕ್ತಿ ಅಲ್ಲಿಯೇ ಅದೃಶ್ಯನಾದನು. ಅತ್ತ ಎದುರಿಗೆ ಆಸನದ ಮೇಲೆ ಶೋಭಿಸುತ್ತಿರುವ ಶ್ರೀಪಾದರನ್ನು ಕಂಡ ತಾಯಿ ಸುಮತಿಯು ಅಲ್ಲಿಗೆ ಹೋಗಿ ಮಗನನ್ನು ತಬ್ಬಿಕೊಂಡು ಕಣ್ಣೀರಿಡುವಳು. ಆಗ ಶ್ರೀಪಾದರು, ಅಮ್ಮ, ನೀನು ಕಣ್ಣೀರಿಟ್ಟರೆ ಈ ಭೂಮಿಯಲ್ಲಿ ಬೆಳೆ ಬೆಳೆಯುವುದೇ ಎಂದು ಕೇಳುತ್ತಾ ಶ್ರೀಪಾದರು ತಾಯಿಯ ಕಣ್ಣೀರು ಒರೆಸುವರು. ಶ್ರೀಪಾದ ಶ್ರೀವಲ್ಲಭರ ದರ್ಬಾರಿನಲ್ಲಿ ಭೋಜನ ಸಮೃದ್ಧಿಯಾಗಿತ್ತು. ಅದೇನು ವಿಚಿತ್ರವೋ, ಅನ್ನದ ರಾಶಿ ಖರ್ಚು ಆದಂತೆಲ್ಲ ವೃದ್ಧಿಯಾಗುತ್ತಲೇ ಇತ್ತು. ಸಮಸ್ತ ಭಕ್ತರಿಗೂ ಸಂತೃಪ್ತಿಯಾಗುವಷ್ಟು ಭೋಜನವಾದ ಮೇಲೆ ಶ್ರೀಪಾದರ ಆಜ್ಞೆಯಂತೆ ಮಿಕ್ಕಿದ್ದನ್ನು ಕೃಷ್ಣಾ ನದಿಗೆ ಹಾಕಲು ಪ್ರಸಾದವು ಜಲಚರಗಳಿಗೂ ಸಿಗುವಂತಾಗಿತ್ತು. ಶ್ರೀಪಾದರು ಬಾಪನ್ನಾರ್ಯರಿಗೆ ಹೀಗೆ ಹೇಳಿದರು: ತಾತ, ಶ್ರೀಶೈಲದಲ್ಲಿ ಸೂರ್ಯಮಂಡಲದಿಂದ ಶಕ್ತಿಪಾತವನ್ನು ಮಾಡಿಸಿದೆ. ನನ್ನ ಅವತಾರಕ್ಕಾಗಿ ಎಷ್ಟು ಆಸ್ಥೆಯಿಂದ ಭಾರದ್ವಾಜ ತ್ರೇತಾಯುಗದಲ್ಲಿ ಪೀಠಿಕಾಪುರದಲ್ಲಿ ಸಾವಿತ್ರ ಕಾಟಕ ಯಜ್ಞವನ್ನು ಮಾಡುವಂತೆ ಮಾಡಿದಿರಿ. ಕೊಟ್ಟ ಮಾತನ್ನು ಪೂರೈಸಲು ನಾನು ಅವತರಿಸಿದೆ. ಬ್ರಹ್ಮ ಸ್ವರೂಪವನ್ನು ಮಾತು ಕೊಡುವುದು ಮನಸ್ಸಿಗೆ ಎಟುಕದದ್ದು, ದತ್ತ ಪ್ರಭುವಿಗೆ ಸಾಧ್ಯಸಿದ್ಧ ಎಂಬುದು ಶತಸಿದ್ಧವಾಗಿ ಹೇಳುವೆ. ದೇಶ ಕಾಲವನ್ನು ಮುನ್ನಡೆಸುವೆ, ಕುಗ್ಗಿಸಬಲ್ಲೆ. ನನ್ನ ಇಚ್ಛೆಗೆ ಎದುರಿಲ್ಲ. ನನಗೆ ಅವಶ್ಯವೆನಿಸಿದರೆ ಹೊನ್ನು ಮಣ್ಣನ್ನು ಒಂದು ಮಾಡುವೆ. ಅಂತರಿಕ್ಷದಲ್ಲಿನ ಖಗೋಳವೆಲ್ಲವೂ ನನ್ನ ಕೈಯಲ್ಲಿನ ಚೆಂಡಿನಂತೆ. ನೀವು ಲಾಭಾದಿ ಮಹರ್ಷಿಯಾಗಿ ನಂದನಾಗಿಯೂ ಭಾಸ್ಕರಾಚಾರ್ಯರಾಗಿಯೂ ಅವತರಿಸಿದಾಗಲೂ ನಿಮ್ಮನ್ನು ಅನುಗ್ರಹಿಸಿದ್ದೇನೆ. ಇಂದು ಬಾಪನ್ನಾವಧಾನಿಗಳಾಗಿ ಬಂದಿರುವಾಗ ನಾನು ಶ್ರೀಪಾದ ಶ್ರೀವಲ್ಲಭನಾಗಿ ಬಂದಿದ್ದೇನೆ. ಇದರಲ್ಲಿ ಆಶ್ಚರ್ಯ ಪಡುವಷ್ಟು ದೊಡ್ಡ ವಿಷಯ ಏನೂ ಇಲ್ಲ. ಆಗ ಶ್ರೇಷ್ಠಿಗಳು ಹೇಳಿದರು, ಕಂದ ಬಂಗಾರವೇ, ನಿನಗೆ ಸರ್ವವೂ ಅತಿ ಸಾಧಾರಣವಾಗಿ ಕಾಣಿಸುತ್ತದೆ. ನಮಗೆ ಮಾತ್ರ ಎಲ್ಲವೂ ಅಸಾಧಾರಣವಾಗಿ ರೋಮಾಂಚನವಾಗಿದೆ ಎಂದಾಗ ಶ್ರೀಪಾದರೆಂದರು, ತಾತ, ನಾನು ತಿಳುವಳಿಕೆ ಇರುವ ಅಕ್ಕಸಾಲಿಗ. ಯಾರಿಗೆ ಎಷ್ಟು ಕೊಡಬಹುದೋ ಅವರ ಧರ್ಮ ಕರ್ಮಗಳು ಎಷ್ಟೆಂದು ಅಳೆದು ತೂಗಿ ಕೊಡುವೆ. ನನ್ನಿಂದ ಹೊರಬರುವ ಒಂದು ಚಿಕ್ಕ ಕಿರಣವೇ ಮಹಾಯೋಗಿಯಾಗಿ ಮಹಾಸಿದ್ಧನಾಗಿ ಆಗುವುದು. ಅಂತಹ ಚಿಕ್ಕ ಕಿರಣವನ್ನೇ ಈ ಭೂಮಿ ತಡೆದುಕೊಳ್ಳಲಾರದು. ಸ್ವಲ್ಪ ಕುಂಡಲಿನಿಯನ್ನೇ ನೀವು ತಡೆದುಕೊಳ್ಳಲಾರಿರಿ. ಅದಕ್ಕಾಗಿಯೇ ನನ್ನನ್ನು ನಾನು ಮಾಯೆಯಲ್ಲಿ ಅಡಗಿಸಿಕೊಂಡಿರುವೆ. ಅವಶ್ಯಕವೆಂದೆನಿಸಿದಾಗ ನಾನು ಎಂತಹ ಅಸಾಧಾರಣವಾದ ಲೀಲೆಯನ್ನಾದರೂ ಪ್ರದರ್ಶಿಸಬಲ್ಲೆ. ನಾನು ಎತ್ತದ ತೂಕವಿಲ್ಲ, ಪರಿಷ್ಕರಿಸದ ಸಮಸ್ಯೆ ಇಲ್ಲ, ನಾನು ಕೊಡದ ವರಗಳಿಲ್ಲ, ಮಾಡದ ಕೆಲಸಗಳಿಲ್ಲ. ಪೀಠಿಕಾಪುರದಿಂದ ನಿಮ್ಮನ್ನು ಹೀಗೆ ಕರೆಯಿಸುವುದರಲ್ಲಿನ ಉದ್ದೇಶ ನಾನು ದತ್ತನೆಂದು ತೋರಿಸಲೆಂದು. ನರಸಿಂಹವರ್ಮರು ಹೇಳಿದರು, ಸರ್ವನನ್ನು ರಕ್ಷಿಸುವ ಏಕೈಕ ಕ್ಷತ್ರಿಯನು ನೀನೇ, ಮಿಕ್ಕವರೆಲ್ಲ ಹೆಸರಿಗೆ ಮಾತ್ರ ಕ್ಷತ್ರಿಯರು. ಆಗ ಶ್ರೀಪಾದರು ಹೇಳಿದರು, ಕ್ಷತ್ರಿಯತ್ವ ನನ್ನ ಸ್ವಭಾವ. ನೀನು ಶಿವಾಜಿ ಮಹಾರಾಜನೆಂಬ ಹೆಸರಿನಲ್ಲಿ ಮಹಾರಾಷ್ಟ್ರದಲ್ಲಿ ಅವತರಿಸಿ ಸನಾತನ ಧರ್ಮವನ್ನು ಕಾಪಾಡಬೇಕೆಂದು ಆಜ್ಞಾಪಿಸುತ್ತೇನೆ. ಆಗ ನರಸಿಂಹವರ್ಮರು ಶ್ರೀಪಾದ ಸಾರ್ವಭೌಮರಿಗೆ ಜಯ ಜಯವೋ ಎಂದರು.
ಅಮ್ಮಾಜಮ್ಮನವರು ಹೇಳಿದರು, ಮಗು, ನನ್ನ ಚಿನ್ನ, ನಿನ್ನ ಕಲ್ಯಾಣವನ್ನು ಕಣ್ಣಾರೆ ನೋಡಬೇಕೆಂದು ತುಂಬಾ ಆಸೆ ಇಟ್ಟುಕೊಂಡಿದ್ದೆ. ನಿನ್ನ ಮದುವೆ ವೈಭವವಾಗಿ ನಡೆಯಬೇಕು. ನಿನಗೆ ಕಲ್ಯಾಣ ನಾಮವನ್ನು ತಿದ್ದಿ ಮದುಮಗನಾಗಿ ನೋಡಬೇಕೆಂಬ ಬಯಕೆ ಇದೆ ಎಂದಾಗ ಶ್ರೀಪಾದರು, ಅಮ್ಮಮ್ಮ, ಅವಶ್ಯ ಹಾಗೆಯೇ ಆಗಲಿ. ನಾನು ಕಲ್ಕಿ ಅವತಾರದಲ್ಲಿ ಶಂಬಲ ಗ್ರಾಮದಲ್ಲಿ ಜನಿಸಿ ಸಿಂಹಳದ ಪದ್ಮಾವತಿ ಹೆಸರಿನ ಅನಘಲಕ್ಷ್ಮಿಯನ್ನು ಲೋಕ ಕಲ್ಯಾಣಕ್ಕಾಗಿ ವಿವಾಹವಾಗುವೆ. ಅದಕ್ಕೆ ಇನ್ನೂ ಸಮಯವಿದೆ. ನಿನ್ನ ಕೋರಿಕೆಯನ್ನು ಖಂಡಿತ ನೆರವೇರಿಸುವೆ ಎಂದು ಅಯ್ಯಪ್ಪ ಸ್ವಾಮಿಯು ಶಬರಿಮಲೆಗೆ ಬರುವುದಿಲ್ಲವೋ ಎಂದು ಅಯ್ಯಪ್ಪ ಸ್ವಾಮಿಯು ಶಬರಿಮಲೆಗೆ ಬರುವುದಿಲ್ಲವೋ ಅಂದೇ ಕಲಿಯುಗ ಅಂತ್ಯವೆಂದು ತಿಳಿಯುವುದು. ಧರ್ಮಶಾಸ್ತ್ರನಾಗಿ ಅವತರಿಸಿದ ನಾನು ನನ್ನ ಮಾತು ತಪ್ಪಬಾರದು, ಸ್ವಲ್ಪ ಸಮಯ ಕಾಯಲೇಬೇಕು ಎಂದರು. ಆಗ ವೆಂಕಟ ಸುಬ್ಬಮಾಂಬರು, ಕನ್ನಯ್ಯ, ನೀನು ಹಾಲು ಮೊಸರು ಬೆಣ್ಣೆ ತಿಂದು ಅದೆಷ್ಟು ದಿನವಾಯಿತು, ನನ್ನ ಕೈಯಾರೆ ತಿನ್ನಿಸಬೇಕೆನಿಸಿದೆ ಕಣೋ ಎನ್ನಲು ಶ್ರೀಪಾದರು, ಅಮ್ಮಮ್ಮ, ಅವಶ್ಯವಾಗಿ ತಿನ್ನಿಸು, ನಾನು ತುಂಬಾ ಆಯಾಸಗೊಂಡಿರುವೆ. ನೀವು ಹೊರಟಾಗ ಹಾಲು ಮೊಸರು ಬೆಣ್ಣೆ ತಂದಿರುತ್ತೀರಿ ಎಂದು ಗೊತ್ತು. ಬಹಳ ದಿನಗಳ ಪ್ರಯಾಣದಿಂದ ಅವು ಕೆಟ್ಟು ಹೋಗುವುದಲ್ಲವೇ? ನಿಮ್ಮ ವಾತ್ಸಲ್ಯ ಪ್ರೇಮಕ್ಕೆ ಬಂಧಿಯಾಗಿ ಆ ಪದಾರ್ಥ ಕೆಟ್ಟು ಹೋಗಬಾರದೆಂದು ಈ ವಿಚಿತ್ರ ವಿಧಾನದಲ್ಲಿ ಲಘು ಬಗೆಯಲ್ಲಿ ನಿಮ್ಮನ್ನು ಕರೆದುಕೊಂಡು ಬಂದೆ. ಅಮ್ಮಮ್ಮ, ಎಷ್ಟೊಂದು ಕಷ್ಟಪಟ್ಟಿರುವೆ ನಲ್ಲವೇ, ಎಷ್ಟೊಂದು ಕಷ್ಟಪಟ್ಟಿರುವೆನಲ್ಲವೇ? ಯೋಜನಗಳ ದೂರ 18 ಕುದುರೆ ಗಾಡಿಗಳನ್ನು ಒಬ್ಬನೇ ಎಳೆದುಕೊಂಡು ಬಂದಿರುವುದು ಸಾಮಾನ್ಯ ವಿಷಯವೇ? ಮೈಯೆಲ್ಲ ನೋವು, ನನ್ನ ಕೈಗಳಲ್ಲಿ ಹೇಗೆ ಬೊಬ್ಬೆ ಬಂದಿದೆ ನೋಡು ಎಂದು ತಮ್ಮ ಕೈಗಳನ್ನು ಚಾಚಿದರು. ಅದನ್ನು ನೋಡಿ ಎಲ್ಲರೂ ಆಶ್ಚರ್ಯಗೊಂಡರು. ನಿಜವಾಗಿಯೂ ಕೈಗಳಲ್ಲಿ ಬೊಬ್ಬೆ ಬಂದಿತ್ತು. ವೆಂಕಟ ಸುಬ್ಬಮ್ಮ ಕೈಗಳಿಗೆ ಬೆಣ್ಣೆ ಸವರಿದರು. ಬಿಸಿ ನೀರು ಬಿದ್ದು ಬೊಬ್ಬೆ ಎದ್ದಂತಿತ್ತು. ಶ್ರೀಪಾದ ಎಂಬ ಮಾಯಾ ನಾಟಕ ಸೂತ್ರಧಾರಿಯ ಲೀಲಾವಿನೋದಕ್ಕೆ ಕೊನೆಯಲ್ಲಿ ರಾಜಮಾಂಬನವರು ಹೇಳುತ್ತಾರೆ, ಬಂಗಾರು ಕೂಸೆ, ನಿನಗಿಷ್ಟವಾದ ಹಲವಾ ಮಾಡಿ ನಿನ್ನ ಬೆಳ್ಳಿಯ ಬಟ್ಟಲಲ್ಲಿ ತಂದಿದ್ದೇನೆ, ಹತ್ತಿರಕ್ಕೆ ಬಾ ಕಂದ, ನನ್ನ ಕೈಯಾರೆ ತಿನ್ನಿಸುವೆ ಎಂದು ಹೇಳಲು ಶ್ರೀಪಾದರು ಹತ್ತಿರ ಹೋದರು. ಅಜ್ಜಿಯರು ಮೂವರು ಸೇರಿ ಹಲ್ವಾ ತಿನ್ನಿಸಿದರು. ಆ ಹಲ್ವಾ ಎಷ್ಟು ತಿಂದರೂ ಕರಗುತ್ತಲೇ ಇರಲಿಲ್ಲ. ಶ್ರೀಪಾದರು ಬಹಳ ಹೊತ್ತು ಈ ವಿನೋದವನ್ನು ನಡೆಸಿದರು. ಶ್ರೀಪಾದರು ಕೊನೆಗೆ, ಅಮ್ಮಮ್ಮ, ನಿಮಗೇನೋ ಅತಿ ಹೆಚ್ಚಿನ ಪ್ರೇಮದಿಂದ ಹೀಗೆ ನನಗೊಬ್ಬನಿಗೆ ತಿನ್ನಿಸಬೇಕೆನಿಸುತ್ತಿದೆ. ಹೀಗೆ ತಿನ್ನುವುದರಿಂದ ನನಗೆ ಕಾಯಿಲೆ ಬರುವುದಿಲ್ಲವೇ? ನೀವು ಮಾಡುತ್ತಿರುವುದು ಸರಿಯೇ ಎಂದು ಪ್ರಶ್ನಿಸಿ ತಮ್ಮ ಅಣ್ಣಂದಿರಿಗೆ, ತಂಗಿಯರಿಗೆ, ತಂಗಿಯ ಗಂಡಂದಿರಿಗೆ ತಮ್ಮ ಕೈಯಾರೆ ಹಲ್ವಾ ತಿನ್ನಿಸಿದರು. ಅಲ್ಲಿಗೆ ಬಂದವರಲ್ಲಿ ವೆಂಕಯ್ಯನೆಂಬ ರೈತನಿದ್ದ. ಅವನ ಮನೆಯಲ್ಲೇ ಶ್ರೀಪಾದರು ದತ್ತದೀಕ್ಷೆಯನ್ನಿತ್ತಿದ್ದರು. ಅವನಿಗೂ ತನ್ನ ಕೈಯಾರೆ ಹಲ್ವಾ ಕೊಟ್ಟಿದ್ದಲ್ಲದೆ ಅಲ್ಲಿದ್ದವರಿಗೆ, ಕುದುರೆಗಾಡಿ ಓಡಿಸುವವರಿಗೆ, ಕುದುರೆಗಳಿಗೂ ತಿನ್ನಿಸಿದರು.
ಬೆಳ್ಳಿ ಬಟ್ಟಲನ್ನು ವೆಂಕಯ್ಯನಿಗೆ ಉಡುಗೊರೆಯಾಗಿ ಕೊಟ್ಟರು. ಅಪ್ಪಲರಾಜ ಶರ್ಮರು, ಮಗು, ನೀನು ದತ್ತಪ್ರಭುವೆಂದು ತಿಳಿಯದೆ ಏನಾದರೂ ಅಪರಾಧ ಮಾಡಿದ್ದರೆ ಕ್ಷಮಿಸಬೇಕು ಎಂದು ಪ್ರಾರ್ಥಿಸಿದರು. ಆಗ ಶ್ರೀಪಾದರು, ಅಪ್ಪ, ನಾನು ನಿಮ್ಮ ಮಗ, ತಂದೆ ಮಗನ ಕ್ಷಮೆ ಕೇಳುವುದೇ? ಎಂತಹ ವಿಚಿತ್ರ! ಮಗನಾದ ನನ್ನ ಮೇಲೆ ಯಾವಾಗಲೂ ವಾತ್ಸಲ್ಯಾಮೃತವನ್ನು ಸುರಿಸುತ್ತಿರಬೇಕು, ನನ್ನ ಅಭ್ಯುದಯವನ್ನು ಬಯಸುತ್ತಿರಬೇಕು ಎಂದರು. ವೆಂಕಾವಧಾನಿಗಳು ಮತ್ತು ಅವರ ಪತ್ನಿ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದರು. ಶ್ರೀಪಾದರು ಸಮಾಧಾನಿಸುತ್ತಾ, ಮಾವ, ನಮ್ಮ ಸಂಬಂಧ ಶಾಶ್ವತವಾದದ್ದು. ನಾನು ನಿಮಗೆ ಮಾತ್ರ ಸೋದರಳಿಯನಲ್ಲ, ನಿಮ್ಮ ವಂಶದಲ್ಲಿ ಜನಿಸಿದ ಪ್ರತಿ ವ್ಯಕ್ತಿಗೂ ನಾನು ಸೋದರಳಿಯನೇ. ಕಲ್ಕಿ ಅವತಾರದಲ್ಲಿ ಪದ್ಮಾವತಿ ದೇವಿಯನ್ನು ಮಗಳಾಗಿ ಭಾವಿಸಿ ನಿಮ್ಮ ಬಯಕೆಯನ್ನು ಪೂರೈಸಿಕೊಳ್ಳಬಹುದು. ಸುಮತಿಗೆ ದುಃಖ ಉಕ್ಕಿ ಒತ್ತರಿಸಿ ಬಂದಿತು. ಆಗ ಅವಳು, ಮಗನೇ, ನಿನ್ನ ಕಲ್ಯಾಣ ನೋಡುವ ಅಭಿಲಾಷೆ, ನಿನ್ನನ್ನು ಮದುಮಗನಾಗಿ ನೋಡಬೇಕೆಂಬ ಕೋರಿಕೆ ಹಾಗೆಯೇ ಉಳಿದಿದ್ದು, ಹೆತ್ತ ಮಗ ಯತೀಶ್ವರನಾಗಿ ವಿರಾಗಿಯಾಗಿ ಕಾಣಿಸುತ್ತಿರುವುದು ಸಹಿಸಲಾಗುತ್ತಿಲ್ಲ ಎಂದಳು. ಆಗ ಶ್ರೀಪಾದರು ಹೆತ್ತ ತಾಯಿಗೆ ಸಮಾಧಾನಿಸುತ್ತಾ, ಅಮ್ಮ, ನನಗೆ ಅನಸೂಯ ಮಾತೆ ಬೇರೆಯಲ್ಲ, ನೀನು ಬೇರೆಯಲ್ಲ. ನಿನ್ನ ಕೋರಿಕೆಯನ್ನು ಕಲ್ಕಿ ಅವತಾರದಲ್ಲಿ ಖಂಡಿತ ಪೂರೈಸುವೆ ಎಂದು ಅಭಯವಿತ್ತರು. ಅಮ್ಮ, ನಿನ್ನ ಗರ್ಭದಿಂದ ಬಂದು ಇಷ್ಟು ದೊಡ್ಡವನಾಗಿದ್ದೇನೆ. ನಿನ್ನ ವಾತ್ಸಲ್ಯಾಮೃತವೇ ನನ್ನನ್ನು ಪೋಷಿಸಿರುವುದು. ಅಮ್ಮ, ವಾಸವಿ ಎಂತಹ ಕೆಲಸ ಮಾಡಿದ್ದಾಳೆಂದು ನೋಡಿದೆಯಾ? ನನಗೆ ಹಸಿವಾಗುತ್ತಿರುವಾಗ ಹಾಲ್ ಕಂದನಾಗಿ ಅನಸೂಯ ಮಾತೆಯ ಸ್ತನ್ಯದಲ್ಲಿ ರಕ್ಕಸಿಯಾಗಿ ಸೇರಿ ಆ ಹಾಲನ್ನೆಲ್ಲ ಕುಡಿದಾದ ಮೇಲೆ, ಅಣ್ಣ, ನೀನು ಸುಮತಿ ಮಾತೆಯ ಬಳಿಗೆ ಹೋಗಿ ಹಾಲು ಕುಡಿ, ನೀನು ತಡ ಮಾಡಿದರೆ ಆ ಹಾಲನ್ನು ನಾನೇ ಕುಡಿದು ಬಿಡುತ್ತೇನೆಂದು ಹೆದರಿಸಿದಳು. ನಾನೇನು ಮಾಡಬೇಕೋ ನೀನೇ ಹೇಳಮ್ಮ ಎಂದರು. ಈ ಮಾತನ್ನು ಹೇಳುತ್ತಿರುವಂತೆಯೇ ಶ್ರೀಪಾದರು ಹಾಲ್ ಕಂದನಾಗಿ ಬದಲಾದರು. ಕೆಳಗೆ ನೆಲದ ಮೇಲೆ ಅಂಬೆಗಾಲಿಡುತ್ತಾ ತಾಯಿಯತ್ತ ದೀನರಾಗಿ ನೋಡುತ್ತಿದ್ದರು. ಸುಮತಿ ಕಂದನನ್ನು ಎತ್ತಿಕೊಂಡು ಎದೆಗವಚಿಕೊಂಡಳು. ನೋಡ ನೋಡುತ್ತಿರುವಂತೆ ನೆಲದ ಮೇಲೆ ಶ್ರೀಪಾದರ ಹೋಲಿಕೆ ಇರುವ ಹೆಣ್ಣು ಮಗು ಕಂಡಿತು. ಸುಮತಿ ಎತ್ತಿಕೊಂಡು ಎರಡೂ ಕಂದ ಮಗಳಿಗೂ ಒಂದೊಂದು ಸ್ತನ್ಯಪಾನ ಮಾಡಿಸಿದಳು. ವೆಂಕಯ್ಯ ಹೇಳುತ್ತಾನೆ, ಮಹಾಗುರುಗಳಲ್ಲಿ ಒಂದು ಚಿಕ್ಕ ವಿನಂತಿ. ಇಂತಹ ದಿವ್ಯ ಲೀಲೆ ನಡೆದ ಈ ದರ್ಬಾರ್ ಪ್ರದೇಶ, ಇದಕ್ಕೆ ಸೇರಿದಂತೆ ಇರುವ ವಿಶಾಲ ಭೂಭಾಗ ವಿಶ್ವವಿಖ್ಯಾತವಾಗಬೇಕು. ಶ್ರೀಪಾದರು ಹೇಳುತ್ತಾರೆ, ಭವಿಷ್ಯದಲ್ಲಿ ನನ್ನ ದರ್ಬಾರು ಒಳ್ಳೆಯ ಭವನವಾಗಿ ನಿರ್ಮಾಣವಾಗುತ್ತದೆ. ಅದರಲ್ಲಿ ಗೋವುಗಳು ಇರುತ್ತವೆ. ಅಂದು ನನ್ನ ಲೀಲೆಗಳು ಎಷ್ಟು ಪ್ರದರ್ಶಿತವಾಗುತ್ತವೆ ಎನ್ನುವಷ್ಟರಲ್ಲಿ ಅಲ್ಲಿದ್ದವರಿಗೆಲ್ಲ ನಿದ್ರೆಯ ಮತ್ತು ಆವರಿಸುತ್ತದೆ. ಸ್ವಲ್ಪ ಸಮಯದಲ್ಲಿ ಶಂಕರ ಭಟ್ಟ ಸನ್ಯಾಸಿ ಶ್ರೀಪಾದರನ್ನು ಬಿಟ್ಟರೆ ಆ ದರ್ಬಾರಿನಲ್ಲಿ ಯಾರೂ ಇರಲಿಲ್ಲ. ಅವರೆಲ್ಲ ಏನಾದರೆಂದು ಶಂಕರ ಭಟ್ಟ ಕಳವಳಪಟ್ಟುಕೊಳ್ಳುವನು. ಅಷ್ಟರಲ್ಲಿ ಶ್ರೀಪಾದರು ಹೇಳುತ್ತಾರೆ, ಅವರೆಲ್ಲರೂ ಮತ್ತೆ ಕ್ಷೇಮದಿಂದ ಪೀಠಿಕಾಪುರಕ್ಕೆ ತಲುಪಿರುವರು. ಯದ್ಭಾವಂ ತದ್ಭವತಿ. ನನ್ನನ್ನು ಯಾರು ಯಾವ ಭಾವದಿಂದ ಅರ್ಚಿಸುವರೋ ಅವರನ್ನು ಅದೇ ಭಾವದಲ್ಲಿ ನೋಡುವೆ. ಇದು ನನ್ನ ವ್ರತ ಎಂದು ನುಡಿಯುವರು.
ಶ್ರೀಪಾದರು ಸಾಮಾನ್ಯವಾಗಿ ಗುರುವಾರದಂದು ಪಂಚದೇವ್ ಪಹಾಡ್ನಲ್ಲಿ ದರ್ಬಾರ್ ನಡೆಸುವರು. ಶ್ರೀಪಾದರು ಕೃಷ್ಣಾ ನದಿ ನೀರಿನ ಮೇಲೆ ಅಡಿಯಿರಿಸಿಕೊಂಡು ಹೋಗುವರು. ಅವರು ಅಡಿಯಿರಿಸುವೆಡೆಯಲ್ಲೆಲ್ಲ ಪದ್ಮವೊಂದು ತಲೆ ಎತ್ತಿ ನಿಲ್ಲುತ್ತಿತ್ತು. ಆ ಪದ್ಮದ ಮೇಲೆ ಹಾವುಗೆ ಆ ಮರದ ಪಾದುಕೆ ಹೇಗೆ ನಿಲ್ಲುತ್ತಿತ್ತೋ ಮಾನವನ ಊಹೆಗೆ ನಿಲುಕದ ವಿಷಯ. ಅಲ್ಲದೆ ನೀರಿನ ಮೇಲೆ ನಡೆಯುವುದೇ ಒಂದು ವಿಚಿತ್ರ. ಸ್ವಲ್ಪ ಕಾಲ ಇದನ್ನು ನೋಡುವುದಕ್ಕೆ ವಿಚಿತ್ರವೆನಿಸುತ್ತಿತ್ತು. ನಂತರ ಸಾಧಾರಣ ಲೀಲೆಯಾಗಿ ಪರಿಗಣಿಸಲ್ಪಟ್ಟಿತು. ಶ್ರೀಪಾದರು ಕೃಷ್ಣೆಯ ಆ ಕಡೆಯ ದಡಕ್ಕೆ ನೀರಿನಲ್ಲಿ ಏಳುತ್ತಿದ್ದ ಕಮಲಗಳ ಮೇಲೆ ಅಡಿಯಿರಿಸುತ್ತಾ ಸಾಗುತ್ತಿದ್ದರು. ಆಗ ಭಕ್ತರು ಬೀಳ್ಕೊಡಲು ಬರುತ್ತಿದ್ದರು. ರಾತ್ರಿಯಲ್ಲಿ ಕುರುಗಡ್ಡೆಯಲ್ಲಿ ಒಂಟಿಯಾಗಿರುತ್ತಿದ್ದರು. ಪ್ರತಿ ಶುಕ್ರವಾರದಂದು ಅವರು ವಿವಾಹವಾಗಬೇಕಿದ್ದ ಸೌಭಾಗ್ಯ ಆಕಾಂಕ್ಷಿತ ಮಹಿಳೆಯರಿಗೆ ಅರಿಶಿಣದ ಕೊಂಬುಗಳನ್ನು ಕೊಡುತ್ತಿದ್ದರು. ತಮಗಿಂತ ಹಿರಿಯರಾದ ಮಹಿಳೆಯರನ್ನು ಅಮ್ಮ, ಸುಮತಿ, ರಾಧಾ, ಸುರೇಖ ಎಂದೆಲ್ಲ ಕರೆಯುತ್ತಿದ್ದರು. ತನಗೆ ತಂದೆಯ ವಯಸ್ಸಿನ ಹಿರಿಯರನ್ನು ಅಯ್ಯ, ಸ್ವಾಮಿ ಎಂದು, ಚಿಕ್ಕ ಹುಡುಗರನ್ನು ಬಂಗಾರ, ಅವ್ವಿ ಎಂದು ಕರೆಯುತ್ತಿದ್ದರು. ತನಗೆ ತಾತನ ವಯಸ್ಸಿನಲ್ಲಿ ಇರುವವರನ್ನು ತಾತ ಎಂದು, ಹೆಂಗಸರಾದರೆ ಪ್ರೀತಿಯಿಂದ ಅಮ್ಮಮ್ಮ ಎಂದು ಕರೆಯುತ್ತಿದ್ದರು. ಒಮ್ಮೊಮ್ಮೆ ಶುಕ್ರವಾರ ದರ್ಬಾರನ್ನು ಕುರುಗಡ್ಡೆಯಲ್ಲಿ ನಿರ್ವಹಿಸುತ್ತಿದ್ದರು. ಕೆಲವು ಸಲ ಪಂಚದೇವ ಪಹಾಡ್ನಲ್ಲಿ ನಡೆಯುತ್ತಿತ್ತು. ಹಾಗೆಯೇ ಗುರುವಾರದ ದರ್ಬಾರು ಕುರುಗಡ್ಡೆಯಲ್ಲೋ ಪಂಚದೇವ ಪಹಾಡ್ನಲ್ಲೋ ನಡೆಯುತ್ತಿದ್ದುದು. ಅವರ ಇಚ್ಛಾನುಸಾರಕ್ಕೆ ಅನುಗುಣವಾಗಿ ರವಿವಾರದಂದು ದರ್ಬಾರು ಮಾಡುವಾಗ ಶ್ರೀಚರಣರು ಅತ್ಯಂತ ಗಹನವಾದ ಯೋಗವಿದ್ಯೆ ಕುರಿತು ಉಪನ್ಯಾಸ ಮಾಡುವರು. ನಂತರ ಬಂದವರ ಯೋಗಕ್ಷೇಮ ವಿಚಾರಿಸುವರು. ಅವರ ನೋವು ಕಷ್ಟಗಳನ್ನು ಸಾವಧಾನದಿಂದ ಕೇಳಿಕೊಂಡು ಅಭಯದಾನ ಮಾಡುವರು. ಸೋಮವಾರದ ದರ್ಬಾರಿನಲ್ಲಿ ಪುರಾಣ ಕಥೆಗಳನ್ನು ಹೇಳುವರು. ನಂತರ ಬಂದ ಭಕ್ತರ ಯೋಗಕ್ಷೇಮವನ್ನು ವಿಚಾರಿಸುವರು. ಮಂಗಳವಾರದ ದರ್ಬಾರಿನಲ್ಲಿ ಉಪನಿಷತ್ತಿಗೆ ಸಂಬಂಧಿಸಿದುದನ್ನು ಬೋಧಿಸುವರು. ನಂತರ ಭಕ್ತರ ವ್ಯಕ್ತಿಗತ ಸಮಸ್ಯೆಗಳ ಬಗ್ಗೆ ತಿಳಿದು ಅವರಿಗೆ ಪರಿಹಾರ ಸೂಚಿಸುವರು. ಅದೇ ರೀತಿ ಅಭಯ ಪ್ರದಾನ ಮಾಡುವರು. ಬುಧವಾರದ ದರ್ಬಾರಿನಲ್ಲಿ ವೇದ ವೇದಾರ್ಥವನ್ನು ವಿವರಿಸುವರು. ನಂತರ ಭಕ್ತರ ನೋವನ್ನು ವಿಚಾರಿಸಿ ಅಭಯವನ್ನೀಯುವರು. ಗುರುವಾರದ ದರ್ಬಾರಿನಲ್ಲಿ ಗುರುತತ್ವವನ್ನು ಕುರಿತು ವಿವರಿಸುವರು. ಈ ದರ್ಬಾರಿನಲ್ಲೂ ಭಕ್ತರ ಆದಿವ್ಯಾಧಿಗಳನ್ನು ನಿವಾರಿಸುವರು. ಅಂದು ವಿಶೇಷವಾಗಿ ಅಡಿಗೆ ಮಾಡಿಸಿ ಎಲ್ಲರಿಗೂ ಭೋಜನ ಮಾಡಿಸುವರು. ಅವರಿಗೆ ಒಮ್ಮೊಮ್ಮೆ ಭಕ್ತರ ಮೇಲೆ ಪ್ರೇಮ ಅತಿಯಾದಾಗ ತಾವೇ ಊಟಕ್ಕೆ ಬಡಿಸುವರು. ಕೆಲವೇ ಅದೃಷ್ಟವಂತರಿಗೆ ಕೈಯಾರೆ ತಿನ್ನಿಸುವರು. ಇನ್ನು ಕೆಲವರು ನಾಚಿಕೊಂಡವರಿಗಂತೂ ಬಾಯಿಗೆ ತುರುಕಿ ತಿನ್ನಿಸುವರು. ತನ್ನಲ್ಲಿನ ಖಜಾನೆ ಯಾವಾಗಲೂ ತುಂಬಿರುವುದೆಂದು, ಧನಾಭಾವ ಅನ್ನಾಭಾವ ಬರುವ ಪ್ರಸಕ್ತಿಯೇ ಇಲ್ಲವೆಂದು ಹೇಳುವರು.
ಶುಕ್ರವಾರದಂದು ದರ್ಬಾರಿನಲ್ಲಿ ಶ್ರೀವಿದ್ಯೆ ಕುರಿತು ಬೋಧಿಸುವರು. ವಿಧಿವತ್ತಾಗಿ ಅರಿಶಿನ ಕೊಂಬನ್ನು ಹಂಚುವರು. ಶನಿವಾರದ ದರ್ಬಾರಿನಲ್ಲಿ ಶಿವಾರಾಧನೆ ಮಹಾತ್ಮೆ ಕುರಿತು ಹೇಳುವರು. ಶ್ರೀಪಾದರ ದರ್ಬಾರನ್ನು ನೋಡಿದವರೇ ಧನ್ಯರು. ಭಕ್ತರು ತಮ್ಮ ತಮ್ಮ ಹೊಲದಲ್ಲಿ ಬೆಳೆದ ಪದಾರ್ಥಗಳನ್ನು ತಂದುಕೊಡುತ್ತಿದ್ದರು. ಪ್ರತಿದಿನವೂ ಇವರ ದರ್ಬಾರಿನಲ್ಲಿ ಅನ್ನ ಸಂತರ್ಪಣೆ ಇರುತ್ತಿತ್ತು. ಗುರುವಾರದಂದು ಮಾತ್ರ ಏನಾದರೊಂದು ಸಿಹಿ ಮಾಡಿ ಭಕ್ತರಿಗೆ ಉಣಬಡಿಸುವರು. ಶ್ರೀಪಾದರ ಹೃದಯ ತುಂಬಾ ಕೋಮಲವಾಗಿತ್ತು. ಬಾಧೆಯಿಂದ ನರಳುತ್ತಿರುವ ಯಾರಾದರೂ ದರ್ಬಾರಿಗೆ ಬಂದರೆ ಬಾಧೆ ನಿವಾರಣೆಯಾಗಿ ಆನಂದದಿಂದ ಹಿಂತಿರುಗುತ್ತಿದ್ದರು. ಶ್ರೀ ದತ್ತಪುರಾಣ ಓದಿದವರಿಗೆ ಖಂಡಿತ ಅನುಗ್ರಹವಾಗುವುದು ಎನ್ನುವರು. ಶ್ರೀಪಾದರದು ಕೋಟಿ ತಾಯಿಯರ ಪ್ರೇಮ. ರಾತ್ರಿ ವೇಳೆಯಲ್ಲಿ ಯಾರನ್ನೂ ಕುರುಗಡ್ಡೆಯಲ್ಲಿ ಇರಲು ಬಿಡುತ್ತಿರಲಿಲ್ಲ. ಆದರೆ ಶಂಕರ ಭಟ್ಟರೊಂದಿಗೆ ಬಂದ ಸನ್ಯಾಸಿಯನ್ನು ಸ್ವಲ್ಪ ದಿನ ಕುರುಗಡ್ಡೆಯಲ್ಲಿ ಇರಲು ಬಿಟ್ಟರು. ಶಂಕರ ಭಟ್ಟನನ್ನು ರಾತ್ರಿ ವೇಳೆ ಕುರುಗಡ್ಡೆಯಲ್ಲಿ ಇದ್ದು ಹೋಗಲು ಹೇಳಿದರು. ನಂತರ ಆ ವೃದ್ಧ ಸನ್ಯಾಸಿಯನ್ನು ಕಾಶಿಗೆ ಹೋಗಿ ಜೀವಿಸೆಂದು, ನಂತರ ಅಲ್ಲೇ ದೇಹವನ್ನು ತ್ಯಜಿಸಲು ಹೇಳಿದರು. ಅಡಿಗೆ ಪಾತ್ರೆಗಳನ್ನು ತೊಳೆಯುವುದು, ಅಡಿಗೆ ತಯಾರಿಸುವುದು, ಬಂದ ಭಕ್ತರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳುವುದು ಶಂಕರ ಭಟ್ಟನ ಕೆಲಸ. ದರ್ಬಾರಿಗೆ ಯಾರು ಯಾವ ವೇಳೆಯಲ್ಲಿ ಬಂದರೂ ಊಟ ಹಾಕಲಾಗುತ್ತಿತ್ತು. ಒಂದು ವೇಳೆ ಊಟವಾಯಿತೆಂದು ಯಾರಾದರೂ ಹೇಳಿದರೆ ಅಲ್ಲಿ ಸಿಗುವುದು ಪ್ರಸಾದ. ಅದಕ್ಕೆ ಊಟ ಮಾಡಲೇಬೇಕೆಂದು ಒತ್ತಾಯ ಮಾಡುತ್ತಿದ್ದರು. ಅಡಿಗೆ ಮಾಡಿರುವುದು ಕಮ್ಮಿ ಇದ್ದು ಭಕ್ತರ ಸಂಖ್ಯೆ ಜಾಸ್ತಿ ಇದೆ ಎಂದು ಹೇಳಿದರೆ ತಮ್ಮ ಕಮಂಡಲದಿಂದ ಜಲವನ್ನು ಭೋಜನ ಪದಾರ್ಥಗಳ ಮೇಲೆ ಪ್ರೋಕ್ಷಿಸುತ್ತಿದ್ದರು. ಅದು ಎಷ್ಟು ಜನರಿಗೆ ಬಡಿಸಿದರೂ ಅಕ್ಷಯವಾಗುತ್ತಿತ್ತು. ಹೀಗೆ ಅನೇಕ ಸಲ ನಡೆಯಿತು. ರಾತ್ರಿ ವೇಳೆಯಲ್ಲಿ ದೇವತೆಗಳು ಕುರುಗಡ್ಡೆಗೆ ವಿವಿಧ ವಿಮಾನಗಳಲ್ಲಿ ಬಂದು ಮಹಾಗುರುಗಳನ್ನು ಸೇವಿಸುವರು. ನಂತರ ಅವರಿಂದ ಆಶೀರ್ವಾದ ಪಡೆದು ತೆರಳುತ್ತಿದ್ದರು. ಒಮ್ಮೊಮ್ಮೆ ಹಿಮಾಲಯದಿಂದ ಯೋಗಿಗಳು ಬರುತ್ತಿದ್ದರು. ಅವರು ನೀರಿನ ಮೇಲೆ ನಡೆದು ಬರುತ್ತಿದ್ದರು. ಅವರ ದೇಹ ಕಾಂತಿಮಯವಾಗಿರುತ್ತಿತ್ತು. ಅವರಿಗೆ ಶ್ರೀಪಾದರೇ ಉಣಬಡಿಸುತ್ತಿದ್ದರು. ಶ್ರೀಪಾದರ ಭೋಜನ ಒಂದು ಹಿಡಿಯಷ್ಟು. ಅದು ಅನ್ನವಾದರೂ ಸರಿ, ಜೋಳ ರಾಗಿಯ ರೊಟ್ಟಿಯಾದರೂ ಸರಿ. ತಮ್ಮ ಭಕ್ತರು ಹೊಟ್ಟೆ ತುಂಬ ಭೋಜನ ಮಾಡಿದ ನಂತರ ತಮಗೆ ಸಂತೃಪ್ತಿಯಾಯಿತೆಂದು ಹೇಳುವರು. ರವಿದಾಸು ಎಂಬ ಅಗಸನಿಗೆ ಶ್ರೀಪಾದರ ಬಟ್ಟೆ ಒಗೆಯುವ ಮಹಾಭಾಗ್ಯ ದೊರಕಿತು. ಅವರ ದರ್ಶನ ಪಡೆದು ಕೆಟ್ಟ ನಡತೆಗಳನ್ನು ನಿಲ್ಲಿಸಿಯೂ ಕೆಲವರಿಗೆ ವಿಚಿತ್ರ ಕಷ್ಟಗಳು ಬರುತ್ತಿತ್ತು. ಅವುಗಳ ನಿವಾರಣೆಗೆ ಶ್ರೀಚರಣವನ್ನೇ ಆಶ್ರಯಿಸಬೇಕಾಗಿತ್ತು. ಸತ್ತು ಹೋದ ಹಿರಿಯರಿಗೆ ವಿಧಿವತ್ತಾಗಿ ಶ್ರಾದ್ದವನ್ನು ಮಾಡಬೇಕೆಂದು ಹೇಳುತ್ತಿದ್ದರು. ಶ್ರೀಪಾದರು ಸಮಸ್ತ ಜೀವಿಗಳನ್ನು ಪ್ರೀತಿಯಿಂದ ಕಾಣುತ್ತಿದ್ದರು. ಅಲ್ಲದೆ ಅಷ್ಟಾದಶ ವರ್ಣದವರು ಅಂದರೆ ಎಲ್ಲ ಜಾತಿಯವರಿಗೂ ತನಗೆ ಮಕ್ಕಳ ಸಮಾನ ಎಂದು, ಯಾರಲ್ಲೂ ತನಗೆ ಪಕ್ಷಪಾತವಿಲ್ಲವೆಂದು, ಅವರು ಅನುಸರಿಸುವುದು ಧರ್ಮ ಕರ್ಮದಂತೆ ಫಲ ಕೊಡುವುದಾಗಿ ಹೇಳುತ್ತಿದ್ದರು.
ಇಂದು ಸಿಕ್ಕ ಮಹದವಕಾಶ ಮತ್ತೆ ಮತ್ತೆ ಸಿಗದೆಂದು, ಮುಂದಿನ ಅವತಾರದಲ್ಲಿ ಸ್ವಲ್ಪ ಕಠಿಣವಾಗಿ ನಡೆದುಕೊಳ್ಳುವುದಾಗಿ ಹೇಳುತ್ತಿದ್ದರು. ಎಷ್ಟೋ ಜನ್ಮದ ಪುಣ್ಯ ಫಲದಿಂದ ತಮ್ಮ ದರ್ಶನ ಭಾಗ್ಯ ಲಭಿಸಿರುವುದೆಂದು, ಸಿಕ್ಕ ಸದವಕಾಶವನ್ನು ಸಂಪೂರ್ಣ ಉಪಯೋಗ ಪಡೆದುಕೊಳ್ಳಬೇಕೆಂದು, ಇಲ್ಲದಿದ್ದರೆ ಹಲವು ಜನ್ಮಗಳ ನಂತರ ಸದ್ಗುರು ದರ್ಶನವಾಗುವುದೆಂದು ಹೇಳುತ್ತಿದ್ದರು. ಈ ವಿಶಾಲ ಪ್ರಪಂಚದಲ್ಲಿ ಯಾವುದೇ ಯುಗದಲ್ಲಿಯಾದರೂ 1,25,000 ಮಂದಿ ಸಿದ್ಧಪುರುಷರು ಇದ್ದಾರೆಂದು, ಅವರೆಲ್ಲ ತಮ್ಮ ಅಂಶವೆಂದು, ಅವರಲ್ಲಿ ಯಾರನ್ನು ಆಶ್ರಯಿಸಿದರೂ ತಮ್ಮ ಅನುಗ್ರಹ ಅವರ ಮೂಲಕ ದೊರಕುವುದೆಂದು ಹೇಳುತ್ತಿದ್ದರು. ಈ ಸೃಷ್ಟಿಗೆ ಅವರೇ ಆಧಾರವೆಂದು, ತನ್ನ ಸಂಕಲ್ಪ ಮಾತ್ರದಿಂದ ಸೃಷ್ಟಿ ಸ್ಥಿತಿ ಲಯ ನಡೆಯುವುದೆಂದು ಹೇಳುತ್ತಿದ್ದರು. ನೀನು ಗುರುವಿಗೆ ನಮಸ್ಕಾರ ಮಾಡಿದರೆ ಆತ ತನ್ನ ಗುರುವಿಗೆ ನಮಸ್ಕಾರ ಮಾಡುವನು. ಹೀಗೆ ನಾವು ಯಾವ ಗುರುವಿಗೆ ನಮಸ್ಕರಿಸಿದರೂ ಕೊನೆಗೆ ಅದು ಆದಿಗುರುವಾದ ತನಗೆ ಸೇರುವುದೆಂದು ಶ್ರೀಪಾದರು ಹೇಳುತ್ತಿದ್ದರು. ದೇವತೆಗಳಿಗೆ ಕೋಪ ಬಂದರೆ ಗುರು ರಕ್ಷಿಸುವನೆಂದು, ಗುರುವಿಗೆ ಕೋಪ ಬಂದರೆ ಸದ್ಗುರು ರಕ್ಷಿಸುವನು, ಆ ಸಮರ್ಥ ಸದ್ಗುರುವು ನಾನೇ ಎಂದು ಒತ್ತಿ ಒತ್ತಿ ಹೇಳುತ್ತಿದ್ದರು. ತನ್ನನ್ನು ಆರಾಧಿಸುವವರಿಗೆ ಇಹಪರ ಲಾಭಗಳು ಎರಡೂ ಲಭಿಸುವವು. ಈ ಸೃಷ್ಟಿಯಲ್ಲಿ ಯಾರನ್ನು ದ್ವೇಷಿಸಬಾರದೆಂದು, ಯಾರನ್ನು ದ್ವೇಷಿಸಿದರೂ ಕೊನೆಗೆ ಅದು ತನ್ನ ಬಳಿಗೆ ಬರುವುದೆಂದು ಹೇಳುತ್ತಿದ್ದರು. ತಾನು ಅನುಗ್ರಹಿಸಬೇಕಾದರೆ ಯೋಗ್ಯ ಯೋಗ್ಯತೆಗಳನ್ನು ಪರಿಶೀಲಿಸುವುದಾಗಿಯೂ, ತನ್ನ ಅನುಗ್ರಹ ಹೊಂದಲು ಸಾತ್ವಿಕ ಭಾವ ಇದ್ದೇ ಇರಬೇಕೆಂದು ಹೇಳುತ್ತಿದ್ದರು. ಕುರುಗಡ್ಡೆ ವಿಶೇಷ ಮಹಿಮಾನ್ವಿತ ಕ್ಷೇತ್ರವೆಂದು, ಇಲ್ಲಿರುವ ಈಶ್ವರನು ಜಾಗೃತ ಮೂರ್ತಿಯೆಂದು, ಇಲ್ಲಿಗೆ ದೇವತೆಗಳು, ಮಹರ್ಷಿಗಳು, ಮಹಾಪುರುಷರು ಮಾರುವೇಷದಲ್ಲಿ ಬಂದು ಜನರ ಕಣ್ಣಿಗೆ ಬೀಳದೇ ಇರುವರೆಂದು, ಇಲ್ಲಿಯವರಿಗೆ ಸಿಗದ ಸ್ಥಾನ ಅವರಿಗೆ ಲಭಿಸಿದೆ ಎಂದು, ಹೃದಯದಲ್ಲಿ ಭಗವನ್ನಾಮವನ್ನು ತುಂಬಿಕೊಂಡು ಯಾವಾಗಲೂ ಕರ್ಮವನ್ನು ಆಚರಿಸಬೇಕೆಂದು, ಕರ್ಮವು ಧರ್ಮಸಮ್ಮತವಾಗಿರಬೇಕೆಂದು ಹೇಳುತ್ತಿದ್ದರು. ತನ್ನ ದರ್ಶನ ಮಾತ್ರದಿಂದ ಮಹಾಪಾಪಗಳು ತೊಲಗಿ ಹೋಗುವುದೆಂದು, ನಂತರ ಪುಣ್ಯ ಕರ್ಮದಲ್ಲಿ ಅನುರಕ್ತರಾಗಿ ಶುಭ ಫಲ ಹೊಂದಲು ಸಾಧ್ಯವಾಗುವುದೆಂದು ಹೇಳುತ್ತಿದ್ದರು. ಈ ಸಂಗತಿಗಳು ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತದ ಕೃಪೆಗನುಸಾರವಾಗಿ ಹೇಳಲಾಗಿದೆ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.